ನಮಸ್ತೆ. ಬೇಸಿಗೆ ಬಂತು, ತುಂಬ ಧಗೆಯಿಂದ ಬಾಡಿ ತುಂಬ ಹೀಟ್ ಆಗುತ್ತೆ. ಆ ಬಾಡಿ ಹೀಟನ್ನು ನೈಸರ್ಗಿಕವಾಗಿ ಕಡಿಮೆ ಮಾಡುವ ಆಹಾರಗಳು ಹಾಗೂ ಪಾನೀಯಗಳು ಹೀಟ್ ಆಗಲು ಕಾರಣಗಳು. ವಾತಾವರಣದ ಅತಿಯಾದ ತಾಪವನ್ನು ದೇಹ ಬೆವರಿಕೆಯಿಂದ ನಿಭಾಯಿಸುತ್ತದೆ. ಆದರೆ ಅದು ತುಂಬ ಬಿಸಿಯಾಗಿದ್ದರೆ ಅದು ಅದನ್ನು ನೀವು ಆಹಾರ ಪಾನೀಯಗಳ ಮೂಲಕ ನಿಯಂತ್ರಿಸಬೇಕಾಗಬಹುದು. ಅದಕ್ಕೆ ಎಳೆನೀರು ಕುಡಿಯಿರಿ. ಇದು ನಿಮ್ಮ ದೇಹವನ್ನು ಹೈಡ್ರೇಟ್ ಮಾಡುತ್ತೆ. ಹೀಗಾಗಿ ತಾಪವನ್ನು ಉತ್ಪಾದಿಸುವ ಎಲೆಕ್ಟ್ರೋಲೈಟ್ಗಳನ್ನು ನೈಸರ್ಗಿಕವಾಗಿ ಸಮತೋಲನ ಸಮತೋಲನಗೊಳಿಸುತ್ತದೆ. ಮಜ್ಜಿಗೆ ದೇಹವನ್ನು ತಂಪಾಗಿಸಲು ಅಗತ್ಯವಾದ ಪ್ರೋಟ ಪ್ರೋಬಯೋಟಿಕ್ಗಳು, ವಿಟಮಿನ್ಗಳನ್ನು ಮತ್ತು ಖನಿಜಗಳನ್ನು ಒಳಗೊಂಡಿದೆ. ಪ್ರತಿದಿನ ಅಥವಾ ಎರಡು ಬಾರಿ ಮಜ್ಜಿಗೆ ಕುಡಿಯುವುದು ನಿಮ್ಮ ದೇಹವನ್ನು ತಂಪಾಗಿಸಲು ಸಹಾಯ ಮಾಡುತ್ತೆ. ಹಾಗೆಯೇ ಲೋಳೆ ರಸ ನೈಸರ್ಗಿಕ ಕೂಲಿಂಗ್ ಏಜೆಂಟ್, ದೇಹದ ಉಷ್ಣತೆಯನ್ನು ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಕಡಿಮೆ ಮಾಡುತ್ತೆ. ಜೆಲ್ಲನ್ನು ಚರ್ಮಕ್ಕೆ ಅನ್ವಯಿಸಬಹುದು ಅಥವಾ ಸೌತೆಕಾಯಿ ಅಥವಾ ಪುದೀನದೊಂದಿಗೆ ಬೆರೆಸಿ ಕುಡಿಯಬಹುದು. ಹಾಗೆ ಕಲ್ಲಂಗಡಿ ಹಣ್ಣು ನೀರನ್ನು ನೀರು ನೈಂಟಿ ಟೂ ಪರ್ಸೆಂಟ್ನಷ್ಟು ಅಧಿಕವಾಗಿರುತ್ತೆ. ಇದು ನಿರ್ಜಲೀಕರಣವನ್ನು ಕಡೆ ತಡೆಯಲು ಮತ್ತು ದೇಹವನ್ನು ತಂಪಾಗಿಸಲು ಸಹಾಯ ಮಾಡುತ್ತೆ. ನಿಯಮಿತವಾಗಿ ನಿಯಮಿತವಾಗಿ ಸೇವಿಸಿದರೆ ನಿಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹಸಿರು ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಇತರ ಎಲೆಗಳ ಸೊಪ್ಪುಗಳನ್ನು ದೇಹಕ್ಕೆ ತೇವಾಂಶ ನೀಡುವುದು ಮತ್ತು ಪೋಷಕಾಂಶಗಳನ್ನು ತುಂಬಿದ್ದು ದೇಹದ ಉಷ್ಣತೆ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಸೌತೆಕಾಯಿ, ಕಲ್ಲಂಗಡಿಗಳಂತೆ ಸೌತೆಕಾಯಿಯಲ್ಲಿಯೂ ಹೆಚ್ಚಿನ ಪ್ರಮಾಣದ ನೀರಿನ ಅಂಶವಿದೆ. ಅವು ಫೈಬರ್ನಿಂದ ಕೂಡಿದೆ. ಇದು ಮಲಬದ್ಧತೆಯನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ಮೊಸರು ಪ್ರೋಟೀನ್ ಮತ್ತು ಪ್ರೋಬಯೋಟಿಕ್ಗಳನ್ನು ಉತ್ತಮ ಮೂಲವಾದ ಮೊಸರು ದೇಹವನ್ನು ತಂಪಾಗಿಸುವ ಪರಿಣಾಮವನ್ನು ಬೀರುತ್ತದೆ. ಈರುಳ್ಳಿ, ಈ ಈರುಳ್ಳಿಯಲ್ಲಿ ಕ್ರಿಸ್ಟಲಿನ್ ಸಮೃದ್ಧವಾಗಿದೆ. ಇದು ಅಲರ್ಜಿ ವಿರೋಧಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಸೂರ್ಯನ ಹೊಡೆತದಿಂದ ನಿಮ್ಮನ್ನು ರಕ್ಷಿಸಲು ಸಹ ಸಹಾಯವಾಗಿದೆ ಮತ್ತು ತುಂಬ ಪ್ರಯೋಜನಕಾರಿಯಾಗಿದೆ. ಈರುಳ್ಳಿ ದಿನ ಊಟದಲ್ಲಿ ಬಳಸ್ತಾ ಬಂದರೆ ನಿಮ್ಮ ಹೀಟ್ ಹೀಟ್ ಆಲ್ಮೋಸ್ಟ್ ಕಡಿಮೆ ಆಗುತ್ತಾ ಬರುತ್ತೆ. ಹಾಗೆಯೇ ಚೆನ್ನಾಗಿ ನೀರು ಕುಡಿಯೋದು ರೂಢಿ ಮಾಡಿಕೊಳ್ಳಿ. ಯಾಕೆಂದರೆ ನೀವು ನೀರು ಕುಡಿತೀವಿ ಅಂದ್ಕೊಂಡಿರ್ತೀರಿ, ಆದರೆ ಸಾಕಷ್ಟು ನಿಮ್ಮ ದೇಹಕ್ಕೆ ಬೇಕಾದ ನೀರಷ್ಟು ನೀರಿನ ಪ್ರಮಾಣ ನಿಮ್ಮ ದೇಹದಲ್ಲಿ ಹೋಗ್ತಾ ಇರಲ್ಲ. ಅದಕ್ಕಾಗಿಯೇ ಹೀಟ್ ಜಾಸ್ತಿ ಆಗ್ತಿರೋದು. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೀರು ಕುಡಿತಾ ಬನ್ನಿ. ಇದು ಒಂದೇ ದಿನಕ್ಕೆ ಮಾಡೋ ಪ್ರೊಸೀಜರ್ ಅಲ್ಲ. ದಿನ ದಿನವೂ ನೀರನ್ನು ಜಾಸ್ತಿ ಕುಡಿತಾ ಬಂದರೆ ನಮ್ಮ ದೇಹಕ್ಕೆ ಹೋಗಿ ಅದು ಸಾ ದಿನಕ್ಕೆ ನಾಲ್ಕು ಲೀರ ಲೀಟರ್ನಷ್ಟು ನೀರನ್ನು ಖಂಡಿತ ನಮ್ಮ ದೇಹಕ್ಕೆ ನಾವು ಕೊಡಲು ಸಾಧ್ಯ. Thank you.